ಬಿನ್ನಮಂಗಲದಲ್ಲಿ ನಡೆಯುತ್ತಿರುವ ರಸ್ತೆ ಕಾಮಗಾರಿಯನ್ನು ಕುರಿತು ಶಾಸಕ ಎನ್ ಶ್ರೀನಿವಾಸ್ ಇಂದು ಭೇಟಿ ನೀಡಿ ಕಾಮಗಾರಿಯನ್ನು ಚೆಕ್ ಮಾಡಿದರು ಮತ್ತು ರಸ್ತೆಯಲ್ಲಿ ಅಡ್ಡಲಾಗಿ ಬರುವ ವಿದ್ಯುತ್ ಕಂಬ, ಮರಗಳನ್ನು ತೆಗೆಯುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇದೇ ಸಂದರ್ಭದಲ್ಲಿ ಸೂಚನೆ ನೀಡಿದ್ದಾರೆ. ಮತ್ತು ಯಾವುದೇ ಎಂತಹ ವ್ಯಕ್ತಿಯಾದರೂ ಕೂಡ ಜಾಗವನ್ನು ಅಕ್ರಮವಾಗಿ ಬಳಸಿಕೊಂಡಿದ್ದರೆ ಕೂಡಲೇ ತೆರವುಗೊಳಿಸುವಂತೆ ಎಚ್ಚರಿಕೆ ನೀಡಿದ್ದು, ಇನ್ನು ಸಂದರ್ಭದಲ್ಲಿ ನಗರಸಭಾ ಅಧ್ಯಕ್ಷ ಎನ್ ಗಣೇಶ್, ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ನಾರಾಯಣಗೌಡ, ಮುಖಂಡರಾದ ಮಿಲಿಟರಿ ಮೂರ್ತಿ, ಬಿಜಿ ವಾಸು, ಲಕ್ಷ್ಮೀಕಾಂತ್, ಎಂಕೆ ನಾಗರಾಜರು ಮತ್ತಿತರರು ಹಾಜರಿದ್ದರು.
ಜನಪ್ರಿಯ ಶಾಸಕರಾದ ಶ್ರೀನಿವಾಸನವರ ನೇತೃತ್ವದಲ್ಲಿ ಏನು ಈ ಬಿ ಎಚ್ ರಸ್ತೆ, ಓಲ್ಡ್ ಬಿ ಎಚ್ ರಸ್ತೆ ಹದಿನೇಳು ಕೋಟಿ ಕಾಮಗಾರಿ ಚಾಲನೆ ಕೊಟ್ಟಿದ್ರು. ಹದಿಮೂರು ಹದಿಮೂರು ಕೋಟಿ ರಸ್ತೆಗೆ ಅಭಿವೃದ್ಧಿಗಾಗಿ ಚಾಲನೆ ಕೊಟ್ಟಿದ್ರು. ಆ ಕಾಮಗಾರಿ ಪ್ರಗತಿಯಲ್ಲಿರೋದ್ರಿಂದ ಈ ದಿನ ವೀಕ್ಷಣೆ ವೀಕ್ಷಣೆ ಮಾಡಿ ಕಾರ್ಯಕ್ರಮ ಇದು ಕಾಮಗಾರಿ ಹೆಂಗ್ ನಡೀತದೆ ಅಂತ ವೀಕ್ಷಣೆಗಾಗಿ ಶಾಸಕರು ಬಂದಿದ್ರು. ಅವ್ರ ಜೊತೆಗೂಡಿ ನಾವೆಲ್ಲ ಬಂದಿದ್ವಿ. ಕೆಲವು ಇದನ್ನ ಅಡ್ವೈಸ್ಗಳು ಕೊಟ್ಟರು. ರೋಡ್ಗಳು ಸ್ವಲ್ಪ ಒತ್ತುವರಿ ಆಗಿದ್ದು, ಮೋರಿಗಳಾಗದೇ ಇದ್ದಿದ್ದು, ಕಂಬ ಶಿಫ್ಟಿಂಗು, ಆಮೇಲೆ ವೆಟ್ ಮಿಕ್ಸು ಇನ್ನೂ ಸ್ವಲ್ಪ ಚೆನ್ನಾಗಿ ಹಾಕಿ ಅಂತೇಳಿ ಇಂಜಿನಿಯರ್ಗಳಿಗೆಲ್ಲ ಕರೆದು ಸಲಹೆ ಸೂಚನೆ.
ಸರ್, ಈಗಾಗಲೇ ಸಾಕಷ್ಟು ಜನ ಆರೋಪ ಮಾಡ್ತಾ ಇದ್ದಾರೆ, ಪ್ರಭಾವಿ ವ್ಯಕ್ತಿಗಳ ಮನೆ ಮುಂದೆಗಡೆ ರಸ್ತೆ ಕ್ರಾಸ್ ಆಗಿ ತಗೊಂಡಿದ್ದಾರೆ, ಬಡವರು ಇರೋ ಜಾಗದಲ್ಲಿ ರಸ್ತೆನ ಸ್ಟ್ರೈಟ್ ಆಗಿ ತಗೊಂಡು ಅವ್ರ ಬಿಲ್ಡಿಂಗ್ಗಳನ್ನ ಒಡೆಯುವಂಥ ಕೆಲಸ ಆಗಿದೆ ಅಂತ.
ಈ ರಸ್ತೆ ಎಂಬತ್ತಡಿ ಇರೋದು, ಎಂಬತ್ತಡಿ ಎಲ್ಲೂ ಎಂಬತ್ತಡಿಗಿಂತ ಎಲ್ಲೂ ಕಡಿಮೆ ಆಗಿಲ್ಲ. ಕೆಲವು ಕಡೆ ರಸ್ತೆ ಜಾಸ್ತಿ ಬಿಟ್ಟಿರೋದನ್ನ ಜಾಸ್ತಿನೇ ತಗೊಂಡವ್ರೆ. ಮಿಕ್ಕದಂತೆ ಎಲ್ಲಿ ನಲ್ವತ್ತು ಎಂಬತ್ತಡಿ ಇತ್ತು ಎಂಬತ್ತಡಿಗೆ ತಗೊಂಡವ್ರೆ. ಎಲ್ಲೂ ಯಾರಿಗೂ ಪ್ರಭಾವಿಗಳು ಅದು ಇದು ಅಂತೇನು ಎಲ್ಲೂ ಬಿಟ್ಟಿಲ್ಲ. ನಾವು ಇದನ್ನ ನೇರವಾಗಿ ಚೆಕ್ ಮಾಡ್ಕೊಂಬಂದ್ವಲ್ಲ.
ಎಂ ಎಲ್ ಎ ಅವರು ಕಾಮಗಾರಿ ಬಗ್ಗೆ ಸುಳ್ಳು ಆಶ್ವಾಸನೆ ನೀಡ್ತವ್ರೆ ಅಂತ, ಅದು ಅಂದ್ರೆ ವಿರೋಧ ಪಕ್ಷದವ್ರು ಹೇಳ್ತಾರೆ.
ಸುಳ್ಳು ಆಶ್ವಾಸನೆ ನೋಡಿದ್ರೆ ಇದು ಕಾಮಗಾರಿ ಯಾಕೆ ಪ್ರಗತಿಲಿರೋದು? ಆ ಪ್ರಗತಿ ವೀಕ್ಷಣೆಗೆ ಯಾಕೆ ಬರೋರು?
ಸುಮ್ ಸುಮ್ನೆ ಪೂಜೆ ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ ಅಷ್ಟು ಲಕ್ಷ ಎಷ್ಟು ಕೋಟಿ ಅಂತ.
ಅದು ಹೇಳೋರ್ಗೆ ಕೇಳಿ ಅವ್ರನ್ನೂ ಕರ್ಕೊಂಬಂದ್ಬಿಟ್ರೆ ಇಲ್ಲ ನಾವು ಅವ್ರ ಜೊತೆಗೆ ನೋಡ್ಬೋದಲ್ಲ, ಅದ್ರಲ್ಲೇನು ತಪ್ಪು?
ಕೋಟಿ ವೆಚ್ಚದಲ್ಲಿ ಕಾಮಗಾರಿ ಪೂಜೆ ಮಾಡಿದ್ದು, ಅದನ್ನು ಇವಾಗ ಕಾಮಗಾರಿ ನಡೀತಾ ಇದೆ. ಅದನ್ನು ವೀಕ್ಷಣೆ ಮಾಡಲು ಜನಪ್ರಿಯ ಶಾಸಕರಾದ ಶ್ರೀನಿವಾಸ್ ಅವರು, ಅವರ ಜೊತೆ ಎಲ್ಲ ನಗರಸಭಾ ಸದಸ್ಯರು, ಎಲ್ಲ ಮುಖಂಡರುಗಳು ಇವತ್ತು ವೀಕ್ಷಣೆ ಮಾಡಿದ್ರು. ಏನಪ್ಪ, ಎಲ್ಲೆಲ್ಲಿ ಏನು ತಾಂತ್ರಿಕ ಅಡಚಣೆಗಳಿದೆ, ಯಾರು ಒತ್ತುವರಿ ಮಾಡಿದ್ದಾರೆ, ಆಮೇಲೆ ಎಲ್ಲಿ ಕಂಬ ಶಿಫ್ಟಿಂಗ್ ಇದೆ, ಎಲ್ಲಿ ಮರಗಳ ತೊಂದರೆ ಇದೆ, ಅದನ್ನೆಲ್ಲ ತೆರವುಗೊಳಿಸಿ ಅಚ್ಚುಕಟ್ಟಾಗಿ ಇದು ಹಂಡ್ರೆಡ್ ಪರ್ಸೆಂಟು ಕಾಮಗಾರಿ ಚೆನ್ನಾಗಿ ಮಾಡಬೇಕು ಅಂತ ನಮ್ಮ ಶಾಸಕರು ಹೇಳಿದ್ದಾರೆ. ಈಗ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೆಲಸ ಆಗ್ತಾ ಇದೆ. ಈಗಾಗಲೇ ನಿಮಗೆಲ್ಲ ಗೊತ್ತಿದೆ, ಎಲ್ಲೆಲ್ಲಿ ಇದು ಪೂಜೆ ಮಾಡಿ ಕಾಮಗಾರಿ ಚ- ಚಾಲನೆಯಲ್ಲಿದೆ. ಸೊಂಡೆಕೊಪ್ಪ ರಸ್ತೆ ಇರ್ಬೋದು, ಇನ್ನೇನು ಕೆಲವೇ ದಿನಗಳಲ್ಲಿ ಬೇಗೂರು ತ್ಯಾಮಗೊಂಡ್ಲು ರಸ್ತೆನೂ ಸಹ ಆ, ಪೂಜೆ ಮಾಡಿದ್ದಾರೆ. ಅದು ಕ- ಪ್ರಗತಿಯಲ್ಲಿದೆ. ಎಲ್ಲ ಕಾಮಗಾರಿಗಳು, ಸೊಂಡೆಕೊಪ್ಪ ರಸ್ತೆಯು ಸಹ ಕ ಪ್ರಗತಿಯಲ್ಲಿದೆ. ಇನ್ನೂ ಹೆಚ್ಚಿನ ರೀತಿಯಲ್ಲೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಆ, ಮೊನ್ನೆ ತಾನೇ ಮುನ್ನೂರು ಕೋಟಿ ರು ವೆಚ್ಚದಲ್ಲಿ ಆ, ವಿದ್ಯುತ್ ಉಪಕೇಂದ್ರ ಸಹ, ಟೂ ಟ್ವೆಂಟಿ ಕೆ ವಿಯನ್ನು ಸಹ ಭೂಮಿ ಪೂಜೆ ಮಾಡಿದ್ದಾರೆ.
ಇನ್ನು ಟೂ ಟ್ವೆಂಟಿ.
ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಶಾಸಕರು ಕೆಲಸ ಮಾಡ್ತಾರೆ.
ನೆಲಮಂಗಲ ಸುದ್ದಿಗಾಗಿ ಲಕ್ಷ್ಮಣ್ ಮಂಡಿಗೆರೆ.